Bigg Boss ನೀರ್ ತಗೊಂಬ.
Cream ಅಥವಾ ಆಮ್ಲೆಟ್ ಬರಬೇಕು.
ನಿಮ್ಕಿಂತ ರಾಜಂದ್ ಕಾಟನೇ ಹೆಚ್ಚಾಗೈತ್ರಿ ನಮ್ಗೆ.
ಯಾರು ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಂಗಿಲ್ಲ.
ಮತ್ತೇನ್ ನೋಡು ಮಾತಾಡ್ಬೇಕು.
ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ hanumantha ಅವರು ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಎಂಟರ್ಟೈನ್ಮೆಂಟ್ಗೆ ಕೊರತೆನೇ ಇಲ್ಲ ಅನ್ನೋ ತರ ಆಗಿದೆ.
ಸ್ಕ್ರೀನಲ್ಲಿ ಮರ್ಜಾಗ್ಬಿಟ್ಟಿದ್ದೀರಾ. ಬನ್ನಿ, ಕರೀತಾ ಇದಾರೆ.
ಯಾರು?
ರಾಜರು.
ರಾಜರಿಗೆ ಹೇಳು, ಇಲ್ಲೇ ಕರೆಯಕತ್ತಾರ ಅಂತೇಳಿ.
ಹೇಳ್ತೀನಿ.
ಬಂದ್ವಿ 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 ಬಂದ್ವಿ.
ಒಂದ್ ರೀತಿಯಲ್ಲಿ hanumantha ಅವರು ಕಾಮಿಡಿ ಕಿಂಗ್ ಅಂತಾನೆ ಹೇಳ್ಬೋದು.
ಮಹಾರಾಜರಿಗೆ ಜೈ!
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಮೊದಲ ದಿನದಿಂದಲೂ ಜಗಳಗಳು ಕಿತ್ತಾಟಗಳೇ ಹೆಚ್ಚಾಗಿ ನಡೀತಾ ಇತ್ತು. ಎಂಟರ್ಟೈನ್ಮೆಂಟ್ ಅನ್ನೋದೇ ಇರ್ಲಿಲ್ಲ. ಜನರನ್ನ ಎಂಟರ್ಟೈನ್ಮೆಂಟ್ ಮಾಡೋಕೆ ಅಂತಾನೆ ಕಳ್ಸಿದ್ದ ಧನರಾಜ್ ಅವರು ಕೂಡ ಈ ಜಗಳದ ಮಧ್ಯದಲ್ಲಿ ಸೈಲೆಂಟ್ ಆಗಿದ್ರು. ಆದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ hanumantha ಅವರು ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಎಂಟರ್ಟೈನ್ಮೆಂಟ್ಗೆ ಕೊರತೆನೇ ಇಲ್ಲ ಅನ್ನೋ ತರ ಆಗಿದೆ. ಒಂದ್ ರೀತಿಯಲ್ಲಿ hanumantha ಅವರು ಕಾಮಿಡಿ ಕಿಂಗ್ ಅಂತಾನೆ ಹೇಳ್ಬೋದು. ಜೊತೆಗೆ ನಿನ್ನೆಯ ಎಪಿಸೋಡ್ ನಲ್ಲಿ hanumantha ಅವರು ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳೆಲ್ರಿಗೂ ಕೂಡ ಅನ್ನದಾತರು ಆಗಿದ್ದಾರೆ. ಹಾಗಿದ್ರೆ ಏನು ಇದ್ರ ಸ್ಟೋರಿ ಅಂತ ಇಲ್ಲಿದೆ ನೋಡಿ.
hanumantha ಅವರು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದ್ರು. ಹಳ್ಳಿ ಹೈದ ಇನ್ನೋಸೆಂಟ್ ಆಗಿರುವ hanumantha ಗುರುತಿಸಿಕೊಂಡಿರೋದೇ ಒಂದು ಒಳ್ಳೆ ಹಾಡುಗಾರ ಅಂತ. ಆದ್ರೆ ಇವರು ಬಿಗ್ ಬಾಸ್ ಮನೆಯಲ್ಲಿ ಹಾಡುವುದರ ಜೊತೆಗೆ ಧನ್ರಾಜ್ ಅವರ ಜೊತೆ ಸೇರಿ ಒಳ್ಳೆ ರೀತಿಯ ಕಾಮಿಡಿ ಮಾಡ್ತಾ ಮನೆಯ ಸದಸ್ಯರ ಜೊತೆ ವೀಕ್ಷಕರನ್ನ ಕೂಡ ತುಂಬಾನೇ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಸ್ವಲ್ಪನೂ ಕೆಟ್ಟ ಪದಗಳನ್ನ ಬಳಸದೆ, ಯಾರೊಬ್ಬರಿಗೂ ನೋವು ಮಾಡದೆ ಇವರು ಮಾಡುವ ಹಾಸ್ಯ ಹೊಟ್ಟೆ ನೋವು ತರುವಷ್ಟು ನಗು ಬರ್ಸುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಯಾರೊಂದಿಗೂ ಜಗಳ ಮಾಡದೆ, ಯಾರ ವಿರೋಧವನ್ನ ಕಟ್ಟಿಕೊಳ್ಳದೆ ಎಲ್ಲರಿಗೂ ಮನರಂಜನೆ ಕೊಡುತ್ತಾ ತುಂಬಾ ಒಳ್ಳೆಯ ರೀತಿಯಲ್ಲಿ ಆಟ ಆಡ್ತಿದ್ದಾರೆ hanumantha. ಇನ್ನು ಭಾನುವಾರದ ಎಪಿಸೋಡ್ ಯಾವಾಗ್ಲೂ ಫನ್ ಇಂದಾನೆ ತುಂಬಿರುತ್ತೆ. ಹಾಗೇನೆ ನಿನ್ನೆಯ ಎಪಿಸೋಡ್ ನಲ್ಲಿ ಫನ್ ಸ್ವಲ್ಪ ಜಾಸ್ತಿನೇ ಇತ್ತು. ನಿನ್ನೆಯ ಎಪಿಸೋಡ್ ನಲ್ಲಿ ಒಂದು ಟಾಸ್ಕ್ ಕೊಡ್ತಾರೆ. ಅದೇನಂದ್ರೆ ಸ್ಪರ್ಧಿಯ ಕಣ್ಣಿಗೆ ಬಟ್ಟೆ ಕಟ್ಟಲಾಗುತ್ತೆ. ಆಮೇಲೆ ಟಿವಿಯಲ್ಲಿ ಒಂದು ವಸ್ತುವನ್ನ ತೋರಿಸಲಾಗುತ್ತೆ. ಅದು ಏನು ಎಂಬುದನ್ನ ಎದುರು ಇರುವ ವ್ಯಕ್ತಿ ಧ್ವನಿ ಮೂಲಕವೇ ವಿವರಿಸಬೇಕು. ಅದೇನೆಂದು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿದ್ದ ಸ್ಪರ್ಧಿ ಹೇಳೋದೇ ಟಾಸ್ಕ್ ಆಗಿತ್ತು. ಹಾಗೇನೆ ಶೋಭಾ ಶೆಟ್ಟಿ ಹಾಗೂ ರಜತ್ ಅವರು ಬಂದ್ರು. ಶೋಭಾ ಕಣ್ಣಿಗೆ ಬಟ್ಟೆ ಕಟ್ಟಲಾಗಿತ್ತು. ಈ ವೇಳೆ ಫಸ್ಟ್ ನೈಟ್ ಬೆಡ್ ಫೋಟೋ ಬಂತು. ಇದನ್ನ ನೋಡಿ ಎಲ್ರೂ ನಕ್ರು. ರಜತ್ ಬಳಿ ಇದನ್ನ ವಿವರಿಸೋಕೆ ಸಾಧ್ಯ ಆಗ್ಲಿಲ್ಲ. ಆ ಬಳಿಕ ಶಿಶಿರ್ ಅವರು ತಾವು ಪ್ರಯತ್ನ ಮಾಡೋದಾಗಿ ಬಂದ್ರು. ಅವರಿಂದಲೂ ಕೂಡ ಸಾಧ್ಯವಾಗ್ಲಿಲ್ಲ. ಕೊನೆಗೆ ಸುದೀಪ್ ಅವರು ಈ ಟಾಸ್ಕ್ ಅನ್ನ ತ್ರಿವಿಕ್ರಮ್ ಅವರಿಗೆ ನೀಡಿದ್ರು. ಇದನ್ನ ಸರಿಯಾಗಿ ಗೆಸ್ ಮಾಡಿಸಿದ್ರೆ ಇಡೀ ಮನೆಗೆ ಲಕ್ಸುರಿ ಬಜೆಟ್ ಸಿಗುತ್ತೆ ಅಂತ ಹೇಳಿದ್ರು. ಆದ್ರೆ ತ್ರಿವಿಕ್ರಮ್ ಬಳಿಯಿಂದಲೂ ಇದನ್ನ ಮಾಡಿಸೋಕೆ ಸಾಧ್ಯವಾಗ್ಲಿಲ್ಲ.
ಕೊನೆಗೆ ಬಂದಿದ್ದೇ hanumantha ಅವರು. hanumantha ಅವರು ಬರುತ್ತಿದ್ದಂತೆ ಎ ಎ ಐ ಅಂ ಅಹ ಎಂದ್ರು. ಅವರ ಧ್ವನಿಯಲ್ಲೇ ಶೋಭಾಗೆ ಗೊತ್ತಾಯ್ತು ಫಸ್ಟ್ ನೈಟ್ ಕೋಣೆ ಅಥವಾ ಬೆಡ್ ಎಂದು ಶೋಭಾ ಅವರು ಉತ್ತರ ಕೊಟ್ರು. ಈ ಮೂಲಕ ಇಡೀ ಮನೆ ಲಕ್ಸುರಿ ಪಡೆಯಿತು. ರಜತ್, ಶಿಶಿರ್ ಹಾಗೂ ತ್ರಿವಿಕ್ರಮ್ ಬಳಿ ಸಾಧ್ಯವಾಗದೆ ಇದ್ದದ್ದನ್ನ hanumantha ಅವರು ಮಾಡಿ ತೋರಿಸಿದ್ರು. ಈ ಮೂಲಕ ಇಡೀ ಮನೆಗೆ ಲಕ್ಸುರಿ ಕೊಡಿಸಿ hanumantha ಅವರು ಹೀರೋನೇ ಆದ್ರು.
ನೋಡಿದ್ರಿ ಅಲ್ಲ, ಮೇನ್ಲಿ ಸಿಂಗರ್ ಆಗಿರೋ hanumantha ಅವರು ಬಿಗ್ ಬಾಸ್ ಮನೆಯಲ್ಲಿ ಹಾಡುವುದರ ಜೊತೆಗೆ ನಗ್ತಾ ಎಲ್ಲರನ್ನ ಎಂಟರ್ಟೈನ್ಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾರ ಜೊತೆನೂ ಜಗಳ ಆಡ್ಕೊಳ್ದೆ, ಯಾವ ಒಬ್ಬ ಸ್ಪರ್ಧಿಯ ವಿರೋಧವನ್ನ ಕಟ್ಕೊಳ್ದೆ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಹಾಗೆ ನಿನ್ನೆಯ ಟಾಸ್ಕ್ ನಲ್ಲಿ ಯಾರು ಆಟ ಆಡೋಕೆ ಆಗದೆ ಇರೋದನ್ನ hanumantha ಅವರು ಆಟ ಆಡಿ ಲಕ್ಸುರಿ ಪಾಯಿಂಟ್ಸ್ ಅನ್ನ ಕೂಡ ಬಿಗ್ ಬಾಸ್ ಮನೆಗೆ ತಂದ್ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯಲ್ಲಿ ಆಟ ಆಡ್ತಾ ಜನರನ್ನ ಇಷ್ಟೇ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ಲಿ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.